ಇವತ್ತು ನಮಗೆ ಸ್ಕೂಲ್ ಇಲ್ಲ, ಅದಕ್ಕೆ ಮನೇಲಿ ಮ್ಯಾಗಿ ಮಾಡ್ತಿದ್ದಾರೆ. ನಮ್ಮ ಮಮ್ಮಿ ಈರುಳ್ಳಿ ಹೆಚ್ಚಕತ್ತಾರ. ಮ್ಯಾಗಿ ನೋಡಿ, ಮೆಣಸಿನ್ಕಾಯಿನ ಆವಾಗ ಹೆಚ್ಚಿಟ್ಕೊಂಡಿದ್ದೀವಿ ಮ್ಯಾಗಿಗೋಸ್ಕರ. ಇನ್ನು ಟೊಮೆಟೊ ಕಟ್ ಮಾಡಬೇಕು. ಇವಾಗ ಟೊಮೆಟೊನ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಬೋಗಣಿ ಇಟ್ಟಿದ್ದೀವಿ ಮ್ಯಾಗಿಗಂತ. ಇವಾಗ ಆಯಿಲ್ ಹಾಕ್ತೀವಿ.
ಈಗ
ಇವಾಗ ಮೆಣಸಿನ್ಕಾಯಿ ಹಾಕ್ತಿದ್ದೀವಿ. ಇವಾಗ ಈರುಳ್ಳಿ,
ಆನಿಯನ್ ಬಿಡ,
ಹಾಕ್ತೀವಿ.
ರುಚಿಗೆ ತಕ್ಕಷ್ಟು ಉಪ್ಪು. ಇವತ್ತು ನನ್ನ ಮಕ್ಕಳೇ ಅಡುಗೆ ಮಾಡ್ತಾ ಇದ್ದಾರೆ. ಮ್ಯಾಗಿ ಹೇಳ್ಕೊಡು ಅಂದರು, ಹೇಳ್ಕೊಡ್ತಾ ಇದ್ದೀನಿ.
ಸುಮ್ಮನೆ.
ಇವಾಗ ನಾವು ಮ್ಯಾಗಿನ ಕತ್ತರಿಸಾಕ್ತಾ ಇದ್ದೀವಿ. ಫುಲ್ ಖುಷಿಯಾಗಿದೆ ಮ್ಯಾಗಿ. ಇವಾಗ ಫಸ್ಟ್ ಟೈಮ್ ತಿನ್ನೋದು. ಇಷ್ಟು ದಿನ ಹೊಸ ಮನೆಗೆ ಬಂದಾಗಿಂದ ತಿಂದಿದ್ದಿಲ್ಲ. ಬಾಯ್.
ಸ್ವಲ್ಪ ಅರಿಶಿಣ,
ಏಳು ಮ್ಯಾಗಿ ಪ್ಯಾಕೆಟ್ ಇದೆ, ಬಟ್ ನಾವು ಐದು ಐದು ನೀರು ಹಾಕ್ತಿದ್ವಿ, ಐದು ಗ್ಲಾಸ್.
ಐದು ನೀರು.
ಮಸಾಲ ಪ್ಯಾಕೆಟ್ನ ಇವಾಗ ಬೌಲಲ್ಲಿ ಹಾಕ್ತಿದ್ದೀವಿ.
ನನಗೆ ನೋಡ್ಕೊಳ್ತಾ ಇರೋ ಜನಗಳು ಅಂದ್ರೆ ನನಗಾಗಲ್ಲ, ಮತ್ತೆ ಬೀಚು ಅಂದ್ರೆ ನನಗಾಗಲ್ಲ.
ನೀವು ವಿಡಿಯೋ ಮಾಡ್ಕೊತ ಕುಂತು ನಮ್ಗ.
ಆಚೇಸಿ.
ಅದು ಖಾಲಿ.
ಇವಾಗ ಮ್ಯಾಗಿ ಹಾಕ್ತಾಯಿದ್ದೀವಿ. ಸ್ವಲ್ಪ ಲಿಟ್ಲ್ ಕ್ಲೋಸ್ ಮಾಡಿಬಿಡೋಣ. ಕೊನೆಯದಾಗಿ ಮಸಾಲೆ ಹಾಕಿದ್ದೀವಿ ನೋಡಿ. ಅದೀಗ ಆ ಥರ ಮುಚ್ಚಿ ಕ್ಲೋಸ್ ಮಾಡಿಬಿಡ್ತೀವಿ ನೋಡಿ. ಮ್ಯಾಗಿ ಫಿನಿಶ್, ಟೋಟಲಾಗಿ ಮ್ಯಾಗಿ ರೆಡಿ. ಇವತ್ತು ಮಕ್ಕಳಿಗೆ ಫುಲ್ ಹಬ್ಬನೇ.
ಹಾಗೆ ಮ್ಯಾಗಿ ರೆಡಿ ಆಗಿದೆ. ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಚಾನಲ್ಗೆ.